ಬೆಳಕಿನ ಕವಿತೆ ಬೆರಗಿಗೆ ಸೋತೆ ಬೆಳದಿಂಗಳೇ.
ಈ ಸುಳ್ಳು ಅನ್ನೋದು ಯಾವ ರೀತಿ ಕಾಡುತ್ತೆ ಅನ್ನೋದೇ ಗೊತ್ತಾಗಲ್ಲ ಬೇಟಿ. ಒಟ್ನಲ್ಲಿ ಈ ಮನೇಲಿ ಸುಳ್ಳು ತಾಂಡವ ಆಡ್ತಾ ಇದೆ ಅಂತ ನನ್ಗನ್ನಿಸ್ತಾ ಇದೆ.
ಈ ಸಿನಿಮಾಗೂ ಸೀರಿಯಲ್ಗೂ ಏನ್ ಡಿಫ್ರೆನ್ಸ್?
ಸಿನಿಮಾ ಒಂಥರ ಹಬ್ಬದ ಊಟ ಇದ್ದಾಗೆ, ಸೀರಿಯಲ್ಲು ಡೈಲಿ.
ಇವಾಗ ಜೋಡಿ ಹಕ್ಕಿ ಸೀರಿಯಲ್ ಮಾಡ್ತಾ ಇದ್ದೀರಾ, ಅದ್ರಲ್ಲಿ ಏನ್ ಕ್ಯಾರೆಕ್ಟರ್?
ಹ್ಮ್ ಗೊತ್ತಾದ್ರೆ ಹೀರೋಗೆ ಸೋದರತ್ತೆ ಕ್ಯಾರೆಕ್ಟರ್, ಅದರಲ್ಲಿ ಹಸ್ಬೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇರೋದು ಸೇಮ್ ಪುಟ್ಗೌರಿ ಮದುವೆ ಹಸ್ಬೆಂಡ್ ಕ್ಯಾರೆಕ್ಟರ್ ಮಾಡ್ತಿದ್ರಲ್ಲ ಅವರೇ ಇದ್ರಲ್ಲೂ ನನಗೆ ಹಸ್ಬೆಂಡ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ.
ಅದೇನದು ಮೂಗ್ಬಟ್ಟು, ಮೂಗ್ಬಟ್ಟಲ್ಲಿ ಏನೋ ಫ್ಲವರ್ ಇಟ್ಟಿದ್ದೀರಾ ಅಂತ ಸ್ವಲ್ಪ ತೋರಿಸಿ ನಮ್ ಕ್ಯಾಮ್ರಾಗೆ.
ಅದೇನು
ಅದ್ ಕಿವಿಗೆ ಹಾಕೋದನ್ನ ಮೂಗಿಗೆ ಹಾಕಿರೋದಾ? ಬಟ್
ಎಲ್ಲೂ ರಿವೀಲ್ ಮಾಡಲ್ಲ ನಾನು.
ಫಸ್ಟ್ ಡೇ ನೀವು ಸೀರಿಯಲ್ ಆಕ್ಟ್ ಮಾಡಿದ ದಿನ ನೆನ್ಪು ಮಾಡ್ಕೊಳ್ಳೋದಾದ್ರೆ,
ತುಂಬಾ ರಾಣಿ ಗೆಟಪ್ ಎಲ್ಲ ಹಾಕೊಂಡು ಫಸ್ಟ್ ಡೇನೆ ಒಂದ್ ಎರಡು ಅವರ್ ಮೇಕಪ್ ಹಾಕ್ಸ್ಕೊಂಡಿದ್ದೀನಿ. ಮೇಕಪ್ ಹಚ್ಚಿದ ದಿವಸ ಬಂದು ಸತ್ಯ ಸಾಯಿಬಾಬಾ ಅವರು ಹೋಗ್ಬಿಟ್ಟಿದ್ರು. ಅಳುವಂಗಿಲ್ಲ ಬಿಡುವಂಗಿಲ್ಲ, ಮೇಕಪ್ ಒನ್ ಅವರ್ ಎರಡು ಅವರ್ ಮೇಕಪ್ ಹಾಕೊಂಡಿದ್ದೀನಿ.
ಸೀರಿಯಲ್ ಮಾಡೋರ್ಗೆ ಈಗ ಒಂದ್ ಸೀರಿಯಲ್ ಮುಗಿದ ತಕ್ಷಣ ನೆಕ್ಸ್ಟ್ ಏನ್ ಮಾಡ್ಬೇಕು? ಆಫರ್ ಬಂದ್ರೆ ಓಕೆ, ಬಂದಿಲ್ಲ ಅಂತ ಅಂದ್ರೆ
ನಾವು ಇಪ್ಪತ್ತೈದು ಸರಿ ನಾಳೆ ಶೂಟಿಂಗ್ ಇದೆಯಾ, ಡೇಟ್ ಕೊಟ್ಟಿದ್ದೀರಲ್ಲ ಶೂಟಿಂಗ್ ಇದೆಯಾ ಕೇಳ್ಕೊತಾನೆ ಇರ್ತೀವಿ ಬೆಳಗ್ಗೆ. ಇಲ್ಲ ಯಾವುದೋ ಡೇಟ್ ಕ್ಲಾಶ್ ಆಯಿತು, ನಾಳೆ ಲೊಕೇಶನ್ ಇಲ್ಲ, ಕ್ಯಾನ್ಸಲ್ ಆಗಿದೆ, ನಾಳೆ ಏನು ಮಾಡೋದು ನಾವು, ನಾವು ಸಿನಿಮಾನೂ ಮಾಡೋಂಗಿಲ್ಲ, ಸಿನಿಮಾ ನಾಳೆ ಏನಾದರೂ ಬ್ಯುಸಿ ಇದ್ದೀವಿ, ನಾಳೆ ಇದೇ ಶೂಟಿಂಗು ಅಂತ ಸಂಜೆವರೆಗೂ ಕಾಯಿಸಿರೋದು.
ಹ್ಮ್ ತುಂಬಾ ನಿಮ್ಗೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಅನ್ಸಿರೋದು ಯಾವ್ದಾರು ಇದ್ಯಾ?
ನನ್ನ ಕಾಸ್ಟ್ಯೂಮ್ ಬ್ಯಾಗು ಬಾತ್ರೂಮಲ್ಲಿತ್ತು.
ಯಾಕೆ?
ಹೊಟ್ಟೆವರಿಗೆ ಈ ಸಿನಿಮಾ ಸಿಕ್ತು ಅಂತ ನನ್ನ ಜೊತೆ ಕೋ ಆರ್ಟಿಸ್ಟ್ ಕೆಲಸ ಮಾಡೋರೆ ನನ್ನ ಬ್ಯಾಗ್ ತೊಗೊಂಡೋಗೋ ತೆಸ್ತ್ರಲ್ಲ ಅವ್ರು ಹೆಂಗಿದ್ದಾರೆ ಗೊತ್ತಾ, ನನ್ನ ಕಣ್ಮುಂದೆ ಒಂದು ತುತ್ತುಗೆ ಬೇಡ್ತಾ ಇದ್ದಾರೆ. ಕರ್ಮ ಯಾರಿಗೂ ಬಿಡಲ್ಲ.
ನಮ್ರತಾ, ನೀವು ಒಂದೇ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದ್ರಲ್ಲ, ನಮ್ರತನ್ ಬಗ್ಗೆ ಏನ್ ಹೇಳ್ತೀರಾ?
ತುಂಬಾ ಒಳ್ಳೆ ಹುಡುಗಿ. ಅವಳಿಗೇನೋ ಸರಿಯಾಗಿ ಕಾಣಿಸಿಲ್ಲ ಅಂದ್ರೆ ಅವಳ ಮುಖಕ್ಕೆ ಹೇಳ್ತಾಳೆ, ಅವಳು ಯಾರಿಗೂ ಏನು ಕೇರ್ ಮಾಡಲ್ಲ.
ಹ್ಮ್ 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 ಕೋವಿಡ್ ಟೈಮಲ್ಲೆಲ್ಲ ಹೇಗಿತ್ತು ಪರಿಸ್ಥಿತಿ?
ಹೋಗೋದು ಖಾಲಿ.
ಏನ್ ಮಾಡ್ತಿದ್ರಿ ನೀವೆಲ್ಲ ಸೀರಿಯಲ್ ಮಾಡೋರು?
ಯಶ್ ಅವರು ಐದೈದು ಸಾವಿರ ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕಿದ್ರು. ಎರಡು ಕೋಟಿ ಎಂಬತ್ತೈದು ಲಕ್ಷ ಸಮಥಿಂಗ್ ನಮ್ಮ ಕಲಾವಿದ್ರ ಸಂಘಕ್ಕೆ ಹಾಕಿರೋದವರು. ಎಲ್ರಿಗೂ ಐದೈದು ಸಾವಿರ ರೂಪಾಯಿ ಬಂತು. ಎಲ್ಲರಿಗೂ ಟೆಕ್ನಿಷಿಯನ್ ಇಂದ ತಟ್ಟೆ ತೊಳೆಯೋರಿಂದ ಮೇಲುವರೆಗೂ ಕೊಟ್ಟಿದ್ದಾರೆ ಅವರು. ಅವತ್ತೊಂದು ದಿನ ಯಾರು ಒಂದು ರೂಪಾಯಿ ಕೊಡೋರು ಇರಲಿಲ್ಲ ಅಂತ ಟೈಮಲ್ಲಿ ಅವ್ರಿಗೂ ಅವ್ರು ನೋಡಿ ತುಂಬ ಜನನು ಮಾಡಿದ್ದಾರೆ.
ಹ್ಮ್ ಪುಟ್ಗೌರಿ ಮದ್ವೆ ಸೀರಿಯಲ್ ಸ್ವಲ್ಪ ದಿನಗಳ ಹಿಂದೆ ಅಂದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಫುಲ್ ಕಾಮಿಡಿ ಆಗಿ ಟ್ರೋಲ್ ಆಗಕ್ ಸ್ಟಾರ್ಟ್ ಆಗ್ಬಿಡ್ತು.
ನಮ್ ಗೌರಿನ ಹುಲಿ ಕಚ್ಕೊಂಡು ಹೋಗುತ್ತೆ, ಕಚ್ಕೊಂಡು ಹೋಗೋ ಚಪ್ಪಲಿ ಕಾಲಲ್ಲೇ ಇರುತ್ತೆ.
ಹ್ಮ್ ಹ್ಮ್
ಅದೇನೋ ಬಂದ್ ಕಚ್ಚಕ್ ಬಂತಂತೆ, ಅದನ್ನೇ ತಳ್ಳಿಬಿಟ್ಟು ಹೊಟ್ಟೋದ್ಲಂತೆ ಗೌರಿ.
ಹ್ಮ್ ಹ್ಮ್ ಹೊಸ್ದಾಗಿ ಸೀರಿಯಲ್ಗೆ ಬರೋರ್ಗೆ ಏನ್ ಹೇಳ್ತೀರಾ?
ಇವಾಗ ಒಂದು ಸಿನಿಮಾ ಮಾಡ್ತಾರೆ, ಆಗಲೇ ಒಂದು ಫ್ಲ್ಯಾಟು, ಒಂದು ಕೈಗೆ ಐಫೋನು, ಒಂದು ದೊಡ್ಡ ಕಾರು. ನೆಕ್ಸ್ಟ್ ಸಿನಿಮಾದಲ್ಲಿ ಅವ್ರು ಇಲ್ಲ, ನೆಕ್ಸ್ಟ್ ಇಂಡಸ್ಟ್ರಿಲಿ ಇಲ್ಲ ಅವರು. ನಾವು ಈ ಇಂಡಸ್ಟ್ರಿ ನನಗೆ ಅನ್ನ ಕೊಟ್ಟಿದೆ, ಮಕ್ಕಳನ್ನ ವಿದ್ಯಾಭ್ಯಾಸ ಕೊಟ್ಟಿದೆ, ಮಗ ಮಗನ ಮದುವೆ ಮಾಡಿದ್ದೀನಿ, ಮನೆ ಕಟ್ಟಿದ್ದೀನಿ, ಇವಾಗ ದುಡಿತಿದ್ದೀನಿ, ಇವಾಗ ಇಲ್ಲೂ ಇರೋದು ನಾನು ಇಂಡಸ್ಟ್ರಿನಲ್ಲೇ. ಅದಕ್ಕೆ ವಾ ಇವತ್ತು ನಿಮ್ಮ ಹುಟ್ಟದಬ್ಬ, ನಿಮ್ಮ ಕೂಸು ಇಷ್ಟು ಬೇಗ ಎಲ್ಲಿ ಹಟ್ಟಿಗೆ ಬಂದನು, ಊರ್ ತುಂಬಾ ಕಟೌಟ್ ಹಾಕ್ಸ್ಕೊಂಡು ಪಟಾಕಿ ಹೊಡ್ಕೊಂಡು ತಮಟೆ ಬಾರ್ಸ್ಕೊಂಡಿರ್ತಾನೆ, ಇಷ್ಟು ಬೇಗ ನಿಮ್ ಹುಡ್ಗ ಹೆಂಗ್ ಹಟ್ಟಿಗೆ ಬಂದಾನ ಹೇಳಿ?
<laughs> ಹೊಡಿರೆ ಹ್ಯಾಂಡು. <laughs> Okay, super.